ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿನ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ಮಾರ್ಕೆಟ್ ಏನೇನು ಶೋಕಾಸ್ ಮಾಡ್ತಾ ಇದೆ. As of now economic calendar ಪ್ರಕಾರ ನಿನ್ನೆ C P I inflation data ಬಂದಿತ್ತು ಯು ಎಸ್ ಅದು. So no such changes here, though ಮಾರ್ಕೆಟ್ಗಳು ಸ್ವಲ್ಪ ರೆಕ್ಟಿಫೈ ಆಗಿದೆ ಅಥವಾ ಕೆಳಗಡೆ ಬಿದ್ದಿದೆ. ಎನಿವೆ ಇವತ್ತು ಇಂಪಾರ್ಟೆಂಟ್ ಅಂದ್ರೆ ಇದು ಸರ್, ಇದನ್ನ ಇಂಪಾರ್ಟೆಂಟ್ ಆಗಿ ಅಬ್ಸರ್ವ್ ಮಾಡಿ. ಓಕೆ, ಸಂಜೆ ನಾಲ್ಕು ಗಂಟೆಗೆ ಬರುತ್ತೆ C P I inflation data. ಅದಕ್ಕಿಂತ ಮುಂಚೆನೆ ನಮ್ಮ ಮಾರ್ಕೆಟ್ನಲ್ಲಿ ಆಕ್ಷನ್ಸ್ ಅಪ್ ಅಂಡ್ ಡೌನ್ ಕೂಡ ಆಗಬಹುದು ಅನ್ನೋದು ಎಕ್ಸ್ಪೆಕ್ಟೇಷನ್ ಇದೆ. ಮಾಡೋಣ ನೋಡಿದ್ರೆ ಮಾರ್ಕೆಟ್ ಹೆಂಗಿದ್ರು twenty four eight hundred above and twenty four five hundred below ಒಂದು ಮಾರ್ಕೆಟ್ ರೇಂಜ್ ಮಾಡಿ ಅಂತೂ ಕುತ್ಕೊಂಡಿದೆ, ಗೊತ್ತಿದೆ ನಮಗೆ. ಸೊ ಈ inflation data by mistake market inflation ಕಮ್ಮಿ ಆಗ್ತಾ ಇದೆ ಅಂತ ಒಂದು ಡೇಟಾ ಬಂದ್ಬಿಟ್ರೆ, ಲೈಕ್ ಫೈವ್ ಪಾಯಿಂಟ್ ಫೈವ್ ತ್ರೀದಿಂದ ನಾಲ್ಕು ಪರ್ಸೆಂಟ್ ಅದಕ್ಕಿಂತ ಕೆಳಗಡೆ ಬರ್ತದಪ್ಪ ಅಂದ್ರೆ, because R B I think ಮಾಡೋ ಪ್ರಕಾರ inflation should be below than four percent ಅಂತ ಥಿಂಕ್ ಮಾಡುತ್ತಲ್ಲ, ಅದಕ್ಕಿಂತ ಕೆಳಗಡೆ ಬಂದ್ರೆ it's a good for the economy. Auto sector jump ಆಗುವ ಸಾಧ್ಯತೆಗಳಿದೆ. ಓಕೆ, ಸೊ ಆಟೋ ಸೆಕ್ಟರ್ ಯಾಕೆ ಜಂಪ್ ಆಗುತ್ತಪ್ಪ ಅಂದ್ರೆ, it's the retail people we inflation ಜಾಸ್ತಿ ಆದ್ರೆ ದುಡ್ಡು ಖರ್ಚು ಮಾಡೋದಿಲ್ಲ, ಓಕೆ, ಐಷಾರಾಮಿ ವಸ್ತುಗಳನ್ನ ತಗೊಳ್ಳೋದಿಲ್ಲ. So might be auto sector ಆಗಲಿ ಕೆಲವೊಂದು ಸೆಕ್ಟರ್ಗಳನ್ನ ಅಬ್ಸರ್ವ್ ಮಾಡ್ಕೊಳ್ಳಿ, how this is gonna be affected. And anyway ಅದ್ರ ಜೊತೆಗೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಕೂಡ ಬರ್ತಾ ಇದೆ. ಸೊ ಓವರ್ ಆಲ್ ಮಾರ್ಕೆಟ್ ನ ಸೆಂಟಿಮೆಂಟ್ ಇವು ಪ್ಲೇ ಮಾಡ್ತಾ ಇದೆ. Be careful here. So ಇದನ್ನ ತಿಳ್ಕೊಂಡಿದ್ದೀರಿ. Come back to the global sentiment ನಾವು. ಸೊ ನೋಡ್ಕೊಳ್ಳಿ ಸರ್, ಗ್ಲೋಬಲ್ ಸೆಂಟಿಮೆಂಟ್ ಒಳಗಡೆ U S has been negative, okay, Dow Jones, and whereas European markets have been positive, and whereas Asian markets are positive, too much positive, and Gift Nifty showing a flat open. Okay, flat open ಅಂತ ನಾನು ಪ್ರೀ ಮಾರ್ಕೆಟ್ ತಮ್ಮಲ್ಲಿ ನಾಲ್ಕರಿಂದ ಐದು ಸಲ ಹಾಕ್ಲಿಕ್ಕೆ ಬಂತು ಇದೇ ವಾರ. ಓಕೆ, ಕಂಟಿನ್ಯೂಸ್ಲಿ ಫ್ಲಾಟ್ ಓಪನ್ ಆಗ್ತಾ ಇದೆ, ಮಾರ್ಕೆಟ್ ಸೈಡ್ ವೇನೆ ಕುತ್ಕೊಳ್ತಾ ಇದೆ, right? Okay, F I D I activity ನೋಡ್ಕೊಳ್ಳಿ ಸರ್. ನಿನ್ನೆ ಎಫ್ ಐದವರು ಸೆಲ್ ಮಾಡಿದ್ದಾರೆ around thousand twelve crore. Okay, and D ಐದವ್ರು by ಮಾಡಿದ್ರೆ ಅದಕ್ಕಿಂತ ಜಾಸ್ತಿನೇ ಬೈ ಮಾಡಿದ್ದಾರೆ, ಏನ್ ಪ್ರಾಬ್ಲಮ್ ಇಲ್ಲ. So net to net they are thousand crore plus. Okay, F I D activity ಒಳಗಡೆ ಎ ಡಿ ಆರ್ಗಳು ನೋಡಿದ್ರೆ ಏನು ಗೊತ್ತಾಗುತ್ತೆ? ಸೊ ರೈಟ್ ನಾವು ಇನ್ಫೋಸಿಸ್ ಆಬ್ವಿಯಸ್ಲಿ ಬ್ರೇಕ್ಔಟ್ ಆಗಿದ್ದು ನೋಡಿದ್ರಿ ನಿನ್ನೆ. ಓಕೆ, ಮೇಲಗಡೆ ಹೋಗ್ತಾ ಇರುವ ಸಾಧ್ಯತೆ ಇದೆ because A D R ಕೂಡ ಪಾಸಿಟಿವ್ ಆಗಿದೆ. Wipro is in the side way ನೋಡ್ಕೊಂಡಿದ್ದೀರಿ, and nothing change here. I C I C Bank okay, and H D F C Bank okay. So ಎರಡು ಮಿಕ್ಸ್ ಮಾಡಿದ್ರೆ banks are flat. Okay, A D R ಜೊತೆಗೆ ಅಂಡ್ ಇವನ್ ಡಾಕ್ಟರ್ ರೆಡ್ಡಿ ನೋಡ್ಕೊಳ್ಳಿ around one percent plus. Okay, ಒಟ್ಟಲ್ಲಿ ನೋಡಿದ್ರೆ ಮಾರ್ಕೆಟ್ ಎ ಡಿ ಆರ್ಗಳು ಕೂಡ ನೀಟಾಗಿ ತೋರಿಸ್ತಾ ಇದೆ. We are flat opening, that's it. Okay, ಅದನ್ನು ಬಿಡಿ ಸರ್. ನಾವೇನ್ ಮಾಡ್ತೀವಿ ಅಂದ್ರೆ ಈಗ ನಿಫ್ಟಿನ ಫ್ಯೂಚರ್ನ ನೋಡಿದ್ರು ಕೂಡ ಫ್ಲಾಟೇ ತೋರಿಸ್ತಾ ಇದ್ದಾನೆ. Okay, so totally market flat, done. Okay, so even ಮಾರ್ಕೆಟ್ನಲ್ಲಿ ಆಪ್ಷನ್ ಪ್ರೈಸಸ್ ನೋಡ್ಬಿಟ್ಟು ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಪ್ರಕಾರ ಮಾಡಿದ್ರೆ ಆಸ್ ಆಫ್ ನಾವು ಓಕೆ, ಇವತ್ತಿನ ಎಕ್ಸ್ಪೈರಿ ಪ್ರಕಾರ ನೋಡಿದ್ರೆ ಕಾಲ್ನಲ್ಲಿ ಸೈಜಬಲಿ ಪುಟ್ ಅಡಿಷನ್ ಆಗಿದೆ, ವೆರಾಸ್ ಕಾಲ್ನಲ್ಲಿ ಕೂಡ ಈಗಲೂ ಕೂಡ open interest built up heavy ಇದೆ. ಸೊ Be careful here, market would be in the tight range ಅನ್ನೋದು ಡೇಟಾ ಇವತ್ತು ಇದೆ. ಓಕೆ, ನೋಡೋಣ ಮಾರ್ಕೆಟ್ ಇದರ ಟ್ವೆಂಟಿ ಫೋರ್ ಫೈವ್ ಫಿಫ್ಟಿ ಕೆಳಗಡೆ ಅಂಡ್ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಮೇಲ್ಗಡೆ ಹೋಗ್ತಾ ಇರೋ ಒಂದು ಮೊಮೆಂಟಮ್ ಸಿಗ್ಬೋದು. ಓಕೆ, ಆಯಿಲ್ ಡೇಟಾ ನೋಡೋಣ. ಮಾರ್ಕೆಟ್ ಒಳಗಡೆ U S oil data. Okay, ನಿನ್ನೆ ನಾವು ನಿಮ್ಗೆ ಪೋಸ್ಟ್ ಮಾಡೋದೇನಪ್ಪ ಅಂದ್ರೆ ಇದ್ರ ಕೆಳಗಡೆ ಹೋದ್ರೆ ಈಸಿ ಇದೆ ಅಂತೇಳಿ. Whereas market has broken upper side and neatly ಮೇಲ್ಗಡೆ ಹೋದ. ಓಕೆ, ಸೊ ಇಲ್ಲಿ ಈಸಿ ಇರಲಿಲ್ಲ ಅಂತ ಹಾಕೊಂಡೆ because my convenience ಅಂತಲ್ಲ, ಮಾರ್ಕೆಟ್ ಕನ್ವೀನಿಯನ್ಸ್ ಪ್ರಕಾರ, because market important rejection ಅಲ್ಲಿ ಇತ್ತು, ಅದಕ್ಕೋಸ್ಕರ ಈ ಲೆವೆಲ್ ನ ಈ ರೀತಿ ಪ್ಲಾನ್ ಹಾಕಿದೆ. ಎನಿವೇ ಮಾರ್ಕೆಟ್ ಅಂತೂ ಮೇಲ್ಗಡೆ ಹೋಗಿದ್ದಾನೆ ಈಗ. ಸೊ ಈಗ ನ್ಯೂ ಪ್ಲಾನ್ ಆಕ್ಷನ್ ಏನ್ ಮಾಡೋಣ? ಓಕೆ, ಇಂಪಾರ್ಟೆಂಟ್ ಆಗಿ ಏನಾಗಿದೆಯಪ್ಪ ಅಂದ್ರೆ ಮಾರ್ಕೆಟ್ ಟ್ರೆಂಡ್ ನ ಬ್ರೇಕ್ಔಟ್ ಮಾಡಿದ್ದಾನೆ. Okay, watch out here, trend has been broken ನಾವು. ಸೊ ಮಾರ್ಕೆಟ್ ಈಗ ನೆಕ್ಸ್ಟ್ ಟಾರ್ಗೆಟ್ ಎಲ್ಲಿ ಕಾಣುತ್ತೆ? ಸೆವೆಂಟಿ ಟೂ ಡಾಲರ್ ವರೆಗೂ ಕಾಣಬಹುದು, ಸೆವೆಂಟಿ ಫೋರ್ ಡಾಲರ್ ಕೂಡ ಕಾಣಬಹುದು. ಸೊ ಅದನ್ನ ಇಂಡಿಯನ್ ಮಾರ್ಕೆಟ್ ಅಪ್ಲೈ ಮಾಡ್ಕೊಂಡ್ರೆ ನೀವು ಮುನ್ನೂರಿಂದ ನಾಲ್ಕುನೂರು ಪಾಯಿಂಟ್ ಈಗ ಎಕ್ಸ್ಪೆಕ್ಟೇಷನ್ ಮಾಡುವ ಸಾಧ್ಯತೆ ಇದೆ. ಅಂಡ್ ಎನಿವೇ ಇದನ್ನ ಸ್ಮಾಲ್ ಟೈಮ್ ಫ್ರೇಮ್ ಅಲ್ಲಿ ನೋಡ್ಕೊಂಡ್ಬಿಟ್ರೆ ಹದಿನೈದು ನಿಮಿಷಕ್ಕೆ ಬನ್ನಿ. ಹದಿನೈದು ನಿಮಿಷಕ್ಕೆ ಬಂದ್ರೆ we are having this rejection at ನಾವು. ಓಕೆ, ಇಲ್ಲೊಂದು ರಿಜೆಕ್ಷನ್ ಇದೆ ನೋಡ್ಕೋಬಹುದು. ಓಕೆ, ಇದನ್ನ ದಾಟಿದ ನಿಜ ಆದ್ರೆ ನಿಂತ್ಕೊಳ್ತಾ ಇದೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಆಗೋದು ಸೆವೆಂಟಿ ಒನ್ ಪಾಯಿಂಟ್ ಫೈವ್ ಅಥವಾ ಸೆವೆಂಟಿ ಟೂ ಡಾಲರ್. ಸೊ ಅದನ್ನ ನೀವು ಇಂಡಿಯನ್ ಮಾರ್ಕೆಟ್ ಕಂಪೇರ್ ಮಾಡ್ಕೊಂಡು ಒಂದು ನೂರಿಂದ ನೂರ ಐವತ್ತು ಪಾಯಿಂಟ್ ನ ಗೇನ್ ಮಾಡುವ ಸಾಧ್ಯತೆ ಇದೆ. ಸೊ ಕೇರ್ಫುಲಿ ಅಬ್ಸರ್ವೇಷನ್ ಮಾಡ್ತೀರಿ, ಸ್ಮಾಲ್ ಟೈಮ್ ಫ್ರೇಮ್ ಹೋಗ್ಬಿಟ್ಟು ಎಂಟ್ರಿಗಳನ್ನ ನೀಟಾಗಿ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಸೊ ಯಾವ ರೀತಿ ಪ್ಲಾನ್ ಹಾಕೋಣ? ಒಂದು ಎರಡು ಮೂರು. ಓಕೆ, ಸೊ ಟ್ರೆಂಡ್ ಲೈನ್ ನೋಡ್ಕೊಂಡ್ರೆ ಮಾರ್ಕೆಟ್ ಏನಾದ್ರು ಬ್ರೇಕ್ಔಟ್ ಆಗ್ತಾ ಇದೆ. So in that situation what will be doing that buy ಮಾಡ್ತಾ ಮಾಡ್ತಾ with a very small S L for target about seventy one point five dollar. Okay, so ಇದನ್ನ ನೋಡ್ಕೊಂಡಿದ್ರಿ. Let's go to the gold ನ. ಓಕೆ, ಗೋಲ್ಡ್ ನೋಡ್ಕೊಂಡ್ರೆ ಮಾರ್ಕೆಟ್ ನಿನ್ನೆ ನಾವು ನೀವು ಡಿಸ್ಕಷನ್ ಮಾಡ್ದಂಗೆ so two seven one two ಮೇಲೆಗಡೆ ಹೋದ್ರೆ ಮೊಮೆಂಟಮ್ ಅಪ್ಸೈಡ್ ಅಂತ ಡಿಸ್ಕಷನ್ ಮಾಡಿದ್ವಿ. ಅದನ್ನ ಹೈಯರ್ ಟೈಮರ್ ಹಾಕಿ ತೋರಿಸ್ತೀನಿ ನಿಮಗೆ. ಸೊ ಒನ್ ಅವರ್ ಆಂಗಲ್ ನೋಡಿದ್ರೆ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ರೆಕ್ಟಿಫಿಕೇಶನ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಎನಿವೇ ಇಲ್ಲೊಂದು ರಿಜೆಕ್ಷನ್ ಕೂಡ ಇದೆ ಟೂ ಸೆವೆನ್ ಟೂ ಒನ್ಗೆ. ಬಟ್ ಮೋರ್ ಓವರ್ ಆಲ್ ಈ this is a major level early resistance love ನಾವು ವರ್ಕ್ ಲೈಕ್ ಅ ಸಪೋರ್ಟ್ ನಾವು. ಸೊ ಎನಿವೇ ಮಾರ್ಕೆಟ್ ಇಲ್ಲಿ ಏನಾದ್ರು ಬೈಯಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ so we can go for a new highs about two seven five zero. ಅಥವಾ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಈ ರೆಸಿಸ್ಟೆನ್ಸ್ ಒಳಗಡೆ ವಾಪಸ್ ಬಂದಿದೆ ಆದ್ರೆ it will be going again to the two six five zero level. So be ready with this one directional trade in this one. Okay, optional trade ಮಾಡ್ಲಿಕ್ಕೆ ಹೋಗ್ಬಿಡಿ ಸರ್, ಗೋಲ್ಡ್ ಒಳಗಡೆ ಯೂಶಲಿ ಲಿಕ್ವಿಡಿಟಿ ಕಮ್ಮಿ ಇರುತ್ತೆ. ಓಕೆ, ನ್ಯಾಚುರಲ್ ಗ್ಯಾಸ್ ನೋಡ್ಬಿಡೋಣ ಯಾವ ರೀತಿ ಕಾಣುತ್ತೆ. ಸೊ ಆಸ್ ಆಫ್ ನಾವು natural gas okay day angle ಬಂದ್ರೆ ಏನ್ ಕಾಣುತ್ತೆ ಫಸ್ಟಿಗೆ ನೋಡ್ಕೊಳ್ಳಿ, ಕ್ಲಾರಿಟಿ ಆಗ್ಲಿ. Okay, so as of ನಾವು ಡೇ ಆಂಗಲ್ ಪ್ರಕಾರ ಓಕೆ ನಮಗೆ ಏನ್ ಕಾಣ್ತಪ್ಪ ಅಂದ್ರೆ yes sir, we are in the formation of head and shoulder pattern ಅಂತ ಅನ್ಸುತ್ತೆ. Whereas see this one, shoulder, head and shoulder. So ಇದು ಯಾವಾಗ ಫೇಲ್ ಆಗುತ್ತೆ? ಓನ್ಲಿ this shoulder break ಆದ್ರೆ. ಯಾವ್ದಪ್ಪ ಲೆವೆಲ್ ಅಂದ್ರೆ ಇದು around the three two eight five six level above. So ಇದನ್ನ ಇಂಡಿಯನ್ ಮಾರ್ಕೆಟ್ಗೆ ಕಂಪೇರ್ ಮಾಡಿಕೊಂಡು ಟ್ರೇಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಿ, then it will become easy. So easy ಆಗಿದೆ ನ್ಯಾಚುರಲ್ ಗ್ಯಾಸ್ ಕೂಡ ಟ್ರೇಡ್ ಮಾಡೋದು. ವೇರ್ ಆಸ್ ಮಾರ್ಕೆಟ್ ಕೆಳಗಡೆ ಅಂದ್ರೆ ಟೂ ಪಾಯಿಂಟ್ ನೈನ್ ನೈನ್ ಅಥವಾ ತ್ರೀ ಡಾಲರ್ ಕೆಳಗಡೆ ಹೋದ್ರೆ ಸೆಲ್ಲಿಂಗ್ ಕಡೆ ಹೋಗ್ತಾ ಅಂತ ಕ್ಲಿಯರ್ ಇದೆ.
ಸೊ ಈಗ ಇದನ್ನು ಕೂಡ ನೋಡ್ಕೊಂಡಿದ್ರಿ ಕಮಾಡಿಟಿ ಮಾರ್ಕೆಟ್ ಅಂಡ್ ಇಂಪಾರ್ಟೆಂಟ್ ಆಗಿ ಮಾರ್ಕೆಟ್ನಲ್ಲಿ ಈಗ ಯಾವ್ಯಾವ ಲೆವೆಲ್ಗಳು ಇದೆ ಅಂತ ತಿಳ್ಕೊಂಡಿದ್ದೀರಿ. ಅಂಡ್ ಈಗ ಇಂಪಾರ್ಟೆಂಟ್ ಬರೋದು stock selection sheet. Stock selection sheet ಪ್ರಕಾರ ಅಪ್ಡೇಟ್ ಮಾಡಿದ್ದೀನಿ. ನೀವು ಡೈಲಿ ಮಾಡಬೇಕಾದ ಕೆಲಸ ಇಷ್ಟೇ, ನಮಗೂ ಕಾಯೋದು ಬೇಡ. See, automatically Excel sheet update ಆಗ್ತಾ ಇರುತ್ತೆ. ಓಪನ್ ಇಂಟ್ರೆಸ್ಟ್ನ ಮತ್ತೆ C E P change in open ಇಂಟ್ರೆಸ್ಟ್ನ ಅಷ್ಟೇ ಅಪ್ಡೇಟ್ ಮಾಡಿದ್ರೆ ಸಾಕು, ನಿಮಗೆ ಬೈ ಅಂಡ್ ಸೆಲ್ ಸಿಗ್ನಲ್ ಸಿಗುತ್ತೆ. ಆಸ್ ಆಫ್ now today ಇವೆಲ್ಲ ಸ್ಟಾಕ್ಗಳು ಬೈಯಿಂಗ್ ಸೈಡ್ ಇದೆ. Ambuja cement, Apollo hospital, Atul and Dalmia Bharat. Okay, ಸಿಗಾಪಟ್ಟೆ Glenmark, ಹುಡ್ಕೋ, I C T, I F C, Geofin. Okay, Geofin ಇದೆ. ಸಿಂಪ್ಲಿ ಬಂದು ಜಿಯೋಫಿನ್ ನೋಡ್ಕೊಡ್ರಿ. Why it has given? Come here, Geofin. Okay, Geofin. Okay, ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡಿದ್ರಿ. ಯಾ, ಮಾರ್ಕೆಟ್ ಏನಾಗಿದೆ? ಟರ್ನ್ ಆಗಿದೆ. ಸೊ ನಾವು ಕಾಯ್ತಾ ಇರೋದೇನು? ಎಸ್, ಮಾರ್ಕೆಟ್ ಇದ್ರ ಮೇಲೆಗಡೆ ಲೈಕ್ ಹೈಯರ್ ಲೋ ಮಾಡಿ ಹೋಗ್ತಿದ್ದಾನೆ ಅಂದ್ರೆ ಫಾರ್ ಅ ಸ್ವಿಂಗ್ ಇನ್ವೆಸ್ಟಿಂಗ್ ಮಾಡ್ಕೊಳ್ಳಿ for three sixty and above three ninety. So ಆ ರೀತಿ ಮಾಡ್ಬೋದಾ? ರೈಟ್. ಸೊ ಅದು ಕೂಡ ಮಾಡಬಹುದು. ಆ್ಯಂಡ್ ಒನ್ ಮೋರ್ ಥಿಂಗ್, ಒಂದು ಸ್ಟಾಕ್ ಇನ್ನೊಂದು ಸ್ಟಾಕ್ ನೋಡ್ಬಿಡೋಣ. ಸೊ ಬೈಯಿಂಗ್ ಸೈಡ್ನಲ್ಲಿ so yeah S B I card ಇದೆ, ಸನ್ ಫಾರ್ಮಾ ಕೂಡ ಬೈಯಿಂಗ್ ಸೈಡ್ ಕೊಟ್ಟಿದೆ, ಆ್ಯಂಡ್ ಇವನ್ ವೇದಲ್ ಕೂಡ ಬೈಯಿಂಗ್ ಸೈಡ್ ಕೊಟ್ಟಿದೆ, ಅತುಲ್ ಕೊಟ್ಟಿದೆ, ಯಾ ಅಪೋಲೋ ಹಾಸ್ಪಿಟಲ್ ಕೂಡ ಕೊಟ್ಟಿದೆ. Just see Apollo Hospital, how it's looking ನಾವು. ಓಕೆ, ಅಪೋಲೋ ಹಾಸ್ಪಿಟಲ್ ಯಾಕೆ ಕೊಟ್ಟಿರ್ಬೋದು ಅಂತ ಲಾಜಿಕಲಿ ಥಿಂಕ್ ಮಾಡ್ಕೊಳ್ರಿ. Yes, it is given. See, green candle clean ಆಗಿದೆ, ವಾಲ್ಯೂಮ್ ರೈಸ್ ಆಗಿದೆ, ಪ್ರೈಸ್ ರೈಸ್ ಆಗಿದೆ, why not? Okay, ಇವತ್ತಿನ ಹೈ ಬ್ರೇಕ್ ಆಗ್ತಾ ಇದ್ರೆ we can expect the new highs about seven thousand five hundred. Yeah, so ಇದೇ ರೀತಿ ಸೆಲ್ಲಿಂಗ್ ಕಡೆ ಯಾವ್ಯಾವ ಸ್ಟಾಕ್ಗಳು ಕೊಟ್ಟಿದೆ ನೋಡ್ಕೊಳ್ಳಿ. ಈ ಲಿಸ್ಟನ್ನು ನೀವು ಪಾಸ್ ಮಾಡಿ ಕೂಡ ನೋಡ್ಕೋಬಹುದು. ಓಕೆ, ಸೆಲ್ ಮಾಡಿರುವ ಸ್ಟಾಕ್ಗಳು ಯಾವಿದೆ? ಇಷ್ಟಿವೆ. ಎ ಸಿ ಸಿ ಸೆಲ್ ಆಗ್ತಿದೆಯಾ ಇಲ್ವಾ ನೋಡ್ಕೊಂಡ್ರೆ simply come this here. Okay, see market A C C ಏನು ಮಾಡ್ತಾ ಇದೆ? ಪ್ಯೂರ್ ಹ್ಯಾಮರ್ ಥರ ಆಗಿದೆ, ಇನ್ವರ್ಟೆಡ್ ಹ್ಯಾಮರ್. ಸೊ ಮೇಲ್ಗಡೆಯಿಂದ ಇದೇ ರೀತಿ ಆದ್ರೆ ಏನು? ಮಾರ್ಕೆಟ್ ಇದು ಕೆಳಗಡೆ ಹೋದ್ರೆ ಸೆಲ್ಲಿಂಗ್ ಸೈಡ್ ಅಂತ ಅರ್ಥ. Yes or no? Yeah, sure, market ಕೆಳಗಡೆ ಹೋಗುವ ಸಾಧ್ಯತೆ ಇದೆ ಅಂತ ಅರ್ಥ ಆಗ್ತಾ ಇದೆ. ಓಕೆ, ಇದು ನೋಡಿದ್ರಿ. ಸೊ ಕೆಲವೊಂದು ಸ್ಟಾಕ್ ಸೆಲೆಕ್ಷನ್ ಕರೆಕ್ಟ್ ಕೊಟ್ಟಿದೆಲ್ಲ ಒಂದು ಕೂಡ ನೀವು ಕ್ರಾಸ್ ವೆರಿಫೈ ಮಾಡ್ಕೊಳ್ರಿ. ಎಸ್ಕಾಟ್ ಸೆಲ್ ಕೊಟ್ಟಿದೆ ಯಾಕೆ? Go and see Escorts, come and see. Okay, ಯಾಕೆ ಕೊಟ್ಟಿದೆ? ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಸೊ ಮಾರ್ಕೆಟ್ ರಿಜೆಕ್ಷನ್ ಆಗ್ತಾ ಇದೆ ಈ ಟ್ರೆಂಡ್ ಲೈನ್ನ. ಸೊ ಇವತ್ತಿನ ಲೋ ಬ್ರೇಕ್ ಆದರೆ you can go for sell. That's target about three thousand four hundred. So anyway, stock selection sheet ಈ ರೀತಿ ಯೂಸ್ ಮಾಡ್ಕೊಳ್ಳಿ. It's a benchmark. So support ರೆಸಿಸ್ಟೆನ್ಸ್ಗಳನ್ನ ನೋಡ್ಕೋಬೇಕು. ಬಟ್ ಇವು ನಮಗೆ ಸೆಲ್ಲಿಂಗ್ ಸೈಡ್ ಇದೆ, ಬೈಯಿಂಗ್ ಸೈಡ್ ಇದೆ ಅಂತ ಒಂದು ಹಾದಿ ತೋರಿಸಿಕೊಡುತ್ತೆ. ಸೊ ಟೋಟಲಿ ಬೈ ಸೆಲ್ ಇವಿಷ್ಟಿವೆ ನೋಡ್ಕೊಳ್ತೀರಿ, selling and buying and use it properly. So totally ಇವತ್ತು ಏನೇನು ಡಿಸ್ಕಷನ್ ಮಾಡಿದ್ವಿ ನೋಡ್ಕೊಂಡಿದ್ರಿ, F I D F T ನೋಡಿದ್ರಿ, ಗ್ಲೋಬಲ್ ಸೆಂಟಿಮೆಂಟ್ಸ್ ನೋಡಿದ್ರಿ, ಎಕನಾಮಿಕ್ ಕ್ಯಾಲೆಂಡರ್ ನೋಡಿದ್ರಿ. ಸೊ ಇದೆಲ್ಲ ಜೊತೆ ಜೊತೆ ಎ ಡಿ ಆರ್ಗಳನ್ನ ನೋಡ್ಕೊಂಡಿದ್ರಿ, ಸೊ ಕಮೋಡಿಟಿ ಮಾರ್ಕೆಟ್ ನೋಡ್ಕೊಂಡಿದ್ರಿ. Totally even Indian market today is about to open flat. ಇವತ್ತು ಕೂಡ ಫ್ಲಾಟ್ ಓಪನ್ ಆಗುವ ಸಾಧ್ಯತೆ ಕಾಣ್ತಾ ಇದೆ. ಎನಿವೇ, ಈ ವಿಡಿಯೋ ಇಷ್ಟ ಆಗಿರ್ಬೋದು ನಿಮಗೆ. ಇಷ್ಟ ಆದ್ರೆ ಏನು ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.